Back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತಾ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತೇನೆ ನೋಡ್ರಿ. ಭಾಳ ದಿನ ಆತ್ರಿ ವ್ಲಾಗ್ ಮಾಡಿಲ್ಲ, ಇವತ್ತಿನ ವ್ಲಾಗ್ ಮಾಡತ್ತೇನೆ ರೀ.
ನಮ್ಮ ಗೋಕಾಕ್ ಜಾತ್ರೆ ನೋಡ್ರಿ, 5 ವರ್ಷಕ್ಕೊಮ್ಮೆ ಆಗ್ತೈತೆ ರೀ. ದುರ್ಗೋ ದ್ಯಾಮವ್ವನ ಜಾತ್ರೆ ರೀ, ಲಕ್ಷ್ಮೀ ದೇವ್ರ ಜಾತ್ರೆ. ಈಗ ಹೋದ ಸರಿ ಕೊರೋನಾ ಆಯ್ತನಂತಲೇ ಆಗಿರ್ಕಿಲ್ಲ ನೋಡ್ರಿ. ಈಗ 10 ವರ್ಷ ಆತು ನೋಡ್ರಿ ಜಾತ್ರೆಯಾಗಿ. ಈ ಸರಿ ಜಾತ್ರೆ ಆಗತೈತೆ ರೀ. 10 ವರ್ಷನ ಅಂತಲೇ ಭಾಳ ಗರ್ದಿ ಮಾಡಾತು ನೋಡ್ರಿ. ಗೋಕಾಕ್ ನಮ್ದು ಭಂಡಾರ ಜಾತ್ರೆ ಪ್ರಸಿದ್ಧ ಐತೆ ನೋಡ್ರಿ. ಆ ಕ್ಷಣಕ್ಕೋಸ್ಕರ ಎಲ್ಲರೂ ಕಾಯತ್ತು ನೋಡ್ರಿ.
ನೋಡ್ರಿ ಫಾಲ್ಸ್, ನಮ್ಮ ಫಾಲ್ಸ್.
ಗೋಕಾಕ್ದಾಗ ಕೊನ್ನೂರು ಐತ್ರಿ. ಆ ಕೊನ್ನೂರು ಹೊಂಟಿದ್ವಿ ನೋಡ್ರಿ. ನಾವು ಹೋಗೋದು ಮುಂದೆ ಹಂಗೆ ಫಾಲ್ಸ್ ನೋಡಿ ಹೋಗ್ಬೇಕಂತಂದ್ರೆ ಬೆಳಿಗ್ಗೆ ರೀ 8 ಗಂಟೆ ಆಗಿತ್ತು ನೋಡ್ರಿ. ಆಗ ಫಾಲ್ಸ್ದಾಗ ಬಂದಿದ್ದು ನೋಡ್ರಿ. ಹೊಳಿ ನೋಡ್ರಿ, ಭಾಳ ಫಾಲ್ಸ್ ಹೊಳಿ ಬಂದಿತ್ತು ರೀ. ಏನು ಮಸ್ತ್ ಕಾಣತೈತಿ ನೋಡ್ರಿ ವ್ಯೂವ.
ಏ ಫೋಟೋ ತೆಗಿಯೋ. ವಾತಾವರಣ ನೋಡ್ರಿ ಏನು ಬೆಸ್ಟ್ ಐತ್ರಿ. ಟೈಮ್ 8 ಗಂಟೆ ಆಗೈತಿ ನೋಡ್ರಿ.
ಹಾ.
ಏನ್ ಕಾಣ್ತಿ ಕೇಳಾತಿ?
ಫೋಟೋ. ನೆಕ್ಸ್ಟ್ ಡೇ ಲಾಗ್ ನೋಡ್ರಿ ಇದ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆದಟ್ಟು ನೋಡ್ರಿ ನಮ್ಮ ಗೋಕಾಕ್ ಜಾತ್ರೆ ಇದ ನಿಮ್ಮ ಜೊತೆ ಶೇರ್ ಮಾಡಿದೇನೆ ರೀ ನೋಡ್ರಿ. ಇದು ನೋಡ್ರಿ ನಾವು ಸೋಮವಾರ ದಿನದ ನೋಡ್ರಿ, 8ನೇ ತಾರೀಕದಿಂದ ಜಾತ್ರೆ ಸ್ಟಾರ್ಟ್ ಆಗೈತೆ ರೀ. ಅವತ್ತಿನ ಲಾಗ್ ನೋಡ್ರಿ ಇದ. ಜೇಕ್ ಅದು ಭಾಳ ಬಂದಿದ್ದು. ನಮ್ಮ ಗೋಕಾಕ್ದಾಗ ಎಲ್ಲಿ ನೋಡ್ತೀರಿ ನೋಡ್ರಿ, ಜಾತ್ರೆ ಕೂಡಿತ್ತು ನೋಡ್ರಿ. ಸಿಕ್ಕಾಪಟ್ಟಿ ಜಾತ್ರೆ ಕೂಡಿತ್ರಿ. ಜೇಕ್ ರೀ, ಸರ್ಕಸ್ ರೀ, ನಾಟಕ ರೀ, ಲೈಟಿಂಗ. ಗೋಕಾಕ್ ನೋಡಾಕ ಎರಡು ಕಣ್ಣು ಸಾಲಾಗಿತ್ತು ನೋಡ್ರಿ. ಅಷ್ಟು ಚಂದ ಇದನ್ನು ಕಾಣತೈತೆ ರೀ. ನಾವು ರಾತ್ರಿ ನೋಡ್ರಿ, ಸೋಮವಾರ ದಿನ ರಾತ್ರಿ ತೇರು ನೋಡ್ಬೇಕಂತಂದು ಗುಡಿ ಕಡೆ ಹೊಂಟಿದ್ದು ನೋಡ್ರಿ.
ನೋಡ್ರಿ ಲಕ್ಷ್ಮೀ ದೇವ್ರ ಗುಡಿ, ನಮ್ಮೂರು ಲಕ್ಷ್ಮೀ ದೇವ್ರ ಗುಡಿ ರೀ. ಮಸ್ತ್ ಐತ್ರಿ ಗುಡಿ. ಗುಡಿ ನೋಡಾತಿತ್ತು ನೋಡ್ರಿ. ಲಕ್ಷ್ಮೀ ದೇವ್ರ ಗುಡಿಗೆ ನಮ್ಮ ಮನೆಗೆ ಸಮೀಪ ಆಗ್ತೈತಿ ನೋಡ್ರಿ. ನಾವೇನೋ ಗುಡಿ ಒಳಗೇನು ಹೋಗ್ಲಿಲ್ಲ ರೀ, ಹೊರಗಿಂದ್ರ ನೋಡಾತಿದ್ವು ನೋಡ್ರಿ. ಆದರೂ ಸ್ವಲ್ಪ ರಶ್ ಇತ್ತು ರೀ. ಟೈಮ 10:30 11 ಆಗಿತ್ತು ಅಂತಲೇ ರಾತ್ರಿ ರೀ. ನಾವೇನು ಗುಡಿ ಒಳಗೆ ಹೋಗ್ಲಿಲ್ಲ ರೀ. ಲೈಟಿಂಗ್ ನೋಡ್ರಿ ಏನು ಮಸ್ತ್ ಮಾಡ್ಯಾರ ರೀ. ಗೋಕಾಕ್ದಾಗ ಎಲ್ಲಿ ನೋಡ್ತೀರಿ ನೋಡ್ರಿ, ಬರೀ ಲೈಟಿಂಗ್ ರೀ. ಏನು ಹೇಳುವಂಗಿಲ್ಲ ಬಿಡ್ರಿ. ಭಾಳ ಅಂದ್ರೆ ವಿಜೃಂಭಣೆಯಿಂದ ಜಾತ್ರೆ ಆತು ನೋಡ್ರಿ ನಮ್ಮದು. ವ್ಲಾಗ ಲೇಟಾಗಿ ಬರತೈತ್ರಿ ನೋಡಿ, ಸಪೋರ್ಟ್ ಮಾಡಿರಿ. ಇದ ನೋಡ್ರಿ ತೇರು ರೀ.
ಏ ಬೇಡವ್ವ, ಮುಖ ಒಟ್ಟ ಸರಿ ಇಲ್ಲ. ಬೇಡ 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 ಬಿಡ.
ಅಲ್ಲ, ಹಿಂಗ್ ನೋಡ್ಬರ್ರಿ ಇಲ್ಲಿ ಯಾರ್ದು
ಬೇಡ ಬಿಡ, ಅಸಹ್ಯ.
ಇದ ನೆಕ್ಸ್ಟ್ ಡೇ ಲಾಗ್ ನೋಡ್ರಿ. ಬೆಳಗ್ಗೆ 5-6 ಗಂಟೆ ಆಗಿತ್ತು ನೋಡ್ರಿ. ಈಗ 6 ಗಂಟೆಗೆ ಎದ್ರಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ ನೋಡ್ರಿ, ಅಂಗಳ ಬಾಗಿಲ. ಟೈಮ್ 6 ಗಂಟೆ ಆಗೈತೆ ನೋಡ್ರಿ. ಬಾಂಡೆ ಸ್ವಲ್ಪ ಇದ್ದು ರೀ, ಬಾಂಡೆ ತಿಕ್ಕೊಂಡು ನೋಡ್ರಿ. ನಮ್ಮ ಮೊದಲು ಬಾಂಡೆ ತಿಕ್ಕೊಂಡು ನಂತರ ಅಂಗಳ ಹುಡುಗಾಕೈತೀನಿ ರೀ. ನಮ್ಮ ಮನ್ಯಾನವ್ರು ಅದು ಫಿಶ್ ಟ್ಯಾಂಕ್ ಐತಿ ನೋಡ್ರಿ, ತೊಳಿತೈತೆ ರೀ. ಅದನ್ನು ಬೆಳಿಗ್ಗೆ ಬೆಳಿಗ್ಗೆ ನೀರು ಬಂದಿದ್ದು ಅನ್ನಂತಲೇ ರೀ ಪೈಪ್ ಐತೆ ತೊಳಿಯಾಕೈತೆ ರೀ. ನಾಷ್ಟಾಕ ಅವಲಕ್ಕಿ ಮಾಡಿದ್ದೀನಿ ನೋಡ್ರಿ ನಾನು.
ನಾಷ್ಟಾಕ್ ನಾ ಅವಲಕ್ಕಿ ಮಾಡೀನಿ ರೀ. ಇವತ್ತು ರೊಟ್ಟಿ ಮಾಡ್ಬೇಕು ನೋಡ್ರಿ. ನಮ್ಮ ಏನು ಗೋಕಾಕ ಜಾತ್ರೆಗೆ ರೀ ಕಳಸ ಇದನ್ನು ಮಾಡ್ರಿ ಅಂದ್ರೆ 9 ದಿನ ರೊಟ್ಟಿ ಮಾಡುವಂಗಿಲ್ಲ ನೋಡ್ರಿ. ನಾವು ಚಪಾತಿ ಅದು ಅಷ್ಟೇ ಮಾಡೋದ್ರಿ. ಅದಕ್ಕಾಗಿ ಇವತ್ತು ರೊಟ್ಟಿ ಚೌಳಿಕಾಯಿ ಮಾಡ್ಬೇಕಂತಂದ್ರೆ ರೀ ರೊಟ್ಟಿ ಚೌಳಿಕಾಯಿ ಮಾಡಾತನ್ರಿ ಮಧ್ಯಾಹ್ನ ಊಟಕ್ಕೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಈ ಕಡೆ ಎಷ್ಟು ಸಾಧ್ಯ ಆಗೈತಿ ಅಷ್ಟು ಲಾಗ್ ಮಾಡ್ಯಾನ ನೋಡ್ರಿ. ಇದು ಅವತ್ತಿಂದ ರಾತ್ರಿದು ನೋಡ್ರಿ, ಸೋಮವಾರ ದಿನ ರಾತ್ರಿ ಇದ್ರಿ. ಬ್ಯಾಳಿ ಹಾಕತ್ತಿದ್ದು ನೋಡ್ರಿ. ನಮ್ಮ ಮಂಗಳವಾರ ಬೆಳಿಗ್ಗೆ ಅಂದ್ರೆ ದೇವ್ರಿಗೆ ನೈವೇದ್ಯ ಕೊಡ್ಬೇಕ್ರಿ, ಅದಕ್ಕಾಗಿ ಬ್ಯಾಳಿ ಹಾಕತ್ತಿದ್ದು ರೀ. ಹೊಸಾದ ಗ್ಯಾಸ್ ಒಲಿ ತೊಗೊಂಡು ಬಂದಿದ್ದೀನಿ ನೋಡ್ರಿ ನಾನು. ಅದು ಅವತ್ತನ ಸಂಜೆ ಕಡೆ ತಂದಿದ್ದು ರೀ ಅನ್ನ ಅಂತಲೇ ಪೂಜೆ ಮಾಡತ್ತಿದ್ದೀನಿ ನೋಡ್ರಿ ನಾನು. ಪೂಜೆ ಮಾಡಿ 2 ಕೆಜಿ ಬ್ಯಾಳಿ ಹಾಕಿದ್ದೀನಿ ನೋಡ್ರಿ. ಅವತ್ತು ಯಾರು ಪೌಣ್ಯರು ಬರಲಿಲ್ಲ ರೀ. ನಾನು ಮತ್ತು ನಮ್ಮ ಮನ್ಯಾನಾರ ಅಷ್ಟೇ ಇದ್ದು ರೀ. ಹೊರಗೆ ಹಾಲ್ನ್ಯಾಗ ಅಡುಗೆ ಮಾಡತ್ತಿದ್ದೀನಿ ನೋಡ್ರಿ ನಾನು. ಎಲ್ಲರೂ ಮನ್ಕೊಂಡ್ರೆ ಸಮೋಸಾನು ಅನುಕೂಲ ಆಗಿದ್ರಿ. ಅವತ್ತು ರಾತ್ರಿ ಎಲ್ಲ ಅವರು ಎಚ್ಚರ ಇದ್ರು ನೋಡ್ರಿ.
ಮತ್ತು ನಾಲ್ಕು.
ಹಾಗೆ ಇಡುವ ಚೀಲ ಹೂವೆಲ್ಲ ಬಾಡ್ತಾವ.
ನಂದು ಬರೀ.
ವಂಕ ಡಿಂಕ ಕೆಲಸವನಿಂದ.
ನಿಮ್ಮ ಏನು ಎಲ್ಲೈತೆ? ಆನ್ ಐತೆ ಅದೇನ?
ಆನೈತಿ. ಹೆಲೋ ಗಾಯ್ಸ್, ನಮ್ಮ ಮಮ್ಮಿ ವಿಡಿಯೋ ಮಾಡತ್ತಾಡಿ ಬರ್ರಿ. ನಿನ್ನೋಡ ನಗ್ತದೆ ಎಲ್ಲಾರು.
ಸಕ್ಕರೆ ತಂದೇನ?
ಚಾ ಕುಡಿಯೋಕೆ ಚಾ
ಬಗ್.
ಇದು ಬೇಕಾ? ಅದ್ರ ಮ್ಯಾಲ ಕೊಂಡ್ಬೇಕಾದ.
ಅದಕ್ಕೆ ನಿಮ್ಗೆ ಅಲ್ಲಿ ಹೋಗೋದು ಹೇಳಿತ್ತು.
ಅಲ್ಲಿ ಬಂದಾಗಿತ್ತು ಅಂಗಡಿ. ಅದ್ರ ಮ್ಯಾಲ ಕೊಂಡ್ಬೇಕಲ್ಲ, ದೊಡ್ಡ ಬುಗಾಣಿ ಬೇಕು.
ಹಾಲು ತೋರಿಸ್ಬೇಕು ನಾನು.
ಹಾ, ಇಲ್ಲ ನಂತರ ಮಾಮ.
ಬಿಡು ಸಾಕು.
ಅಗ್ರಿ.
ಮತ್ತೆ ನಾವು ನಿಂಗೇನು ಮಗು.
ಈಗೇನು ತೋರ್ಸ.
ಚಮ್ಮು.
ಹಾಯ್, ಏನಾಗ್ತೀರಿ?
ಹಾಂ.
ನಾವು ಚಾ ಹೊಸ ಗ್ಯಾಸ್.
ಏನಾಗ್ತೀರಿ?
ಹೊಸ ಗ್ಯಾಸ್ ತಂದು, ಹೊಸ ಗ್ಯಾಸ್ ತಂದು ತೋರ್ಸ, ಗ್ಯಾಸ್ ತೋರ್ಸ.
ಗ್ಯಾಸ್ ನೋಡಿ.
ಬಂದ್ಮಲ್ಲೇ.
ನೋಡಿ.
ಸಪೋಕಲ್ ಗಪ್ಲ.
ಯಾಕೆ ಹೋಗ್ತೈತೆ ಯಾಕ?
ಜೋರ.
ನಮ್ಮ ಅತ್ತಿ ಮಕ್ಕೊಂದಾರು. ಟೈಮ್ ಎಷ್ಟಾಗೈತಿ?
ಆತಪ್ಪ.
ಟೈಮ್ 12 ಗಂಟೆ ಆಗೈತೆ ನೋಡ್ರಿ. ಇವ್ರಿನ್ನ ಸಮೋಸಾನು ಮಕ್ಕೊಂದಿಲ್ಲ. ಸಕ್ರೆ ತಿನ್ಬ್ಯಾಡ ಶೋನಿ. 2 ಕೆಜಿ ಬೇಳೆ ಹಾಕಿ ನೋಡ್ರಿ. ನಾನು ಕುಕ್ಕರ್ ಒಳಗೆ ಹಾಕಿದ್ದೀನಿ ರೀ. ಕುಕ್ಕರ್ ನೋಡ್ರಿ, 3 ಸೀಟಿ ಬರ್ಸ್ಕೊಂಡ, ಅಂದ್ರೆ 3 ಸೀಟಿ ಒಳಗೆ ಕುದ್ದಿರ್ತಾವೆ ನೋಡ್ರಿ. ಮತ್ತೊಂದು ಸ್ವಲ್ಪ ಬೇಕಂದ್ರೆ ಕುಕ್ಕರ್ ಸೀಟಿ ಬಾಯಿ ತೆಗೆದ ನಂತರ ಕುದಿಸ್ಕೋಬೇಕು ರೀ. ನಮ್ಮ ಮನ್ಯಾನವ್ರ ಗಾಂಧಿನ ತೆಗಿಯತ್ತೀರಿ ನೋಡ್ರಿ ಡಬ್ಬ್ಯಾಗಿಂದ. ಚಹಾ ಮಾಡ್ಕೊಂಡು ಕುಡ್ದು ನೋಡ್ರಿ ನಾವು. ಹಾಲು ಕುಶದ ಹಾಲಿನಾಗ ಚಹಾ ಮಾಡ್ಕೊಂಡು ಕುಡಿದ್ರು. ಬ್ಯಾಳೆ ಕುದ್ದು ನೋಡ್ರಿ. ಈಗ ಬೆಲ್ಲ ಮಿಕ್ಸ್ ಮಾಡಿ ಕುದಿಸಾತಿದ್ದೀನಿ ನೋಡ್ರಿ ನಾನು. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಟೈಮ್ 1:30 ಆಯ್ತು ನೋಡ್ರಿ. ಬ್ಯಾಳೆ ಕುದ್ದು ಅದ್ರಾಗ ಹೂರ್ಣ ರೆಡಿ ಮಾಡ್ಕೋಬೇಕಂದ್ರೆ 1:30 ಆಗಿತ್ತು ನೋಡ್ರಿ.
ಅವತ್ತು ಬೆಳ್ತಂತನ ಯಾರೂ ಮನ್ಕೊಂಡಿರ್ಕಿಲ್ಲ ನೋಡ್ರಿ. ಸೌಂಡ್ ಒಂದು ಹಚ್ಚಿದ್ದರ್ರಿ. ಹಾಡ ಕೇಳ್ಕೋತನ ಅಡ್ಗೆ ಮಾಡತ್ತಿದ್ದು ನೋಡ್ರಿ. ಮಾಡಿದ್ದ ಗೊತ್ತಾಗಲಿಲ್ಲ ರೀ.
ಸಾನು, ಏ ಸಾನು,
ನಮ್ಮ ಅತ್ತಿ ನೀರು ತುಂಬಾತಿದ್ರು ನೋಡ್ರಿ.
ಇನ್ನು ಮಕ್ಕೊಂದಿಲ್ಲ ನೀ?
ಸಾನ್ವಿ ಮಕ್ಕೊಂದಳು ನೋಡ್ರಿ.
ಸಾನು ಇನ್ನು ಮಕ್ಕೋಳ ನೋಡ್ರಿ. ನಾನು ಬೆಲ್ಲ ಹಾಕಿದನು ಈಗ ಕೂತು ಸಾತನ್ರಿ. ಇನ್ನು ಯಾರೂ ಮಕ್ಕೊಂದಿಲ್ಲ.
ಅವಾಗ ನಂದು ಹೂರ್ಣ ಅಂದ್ರೆ ಬ್ಯಾಳೆ ಕುದ್ದಿದ್ದು ರೀ, ಬೆಲ್ಲ ಮಿಕ್ಸ್ ಮಾಡಿ ಕುದಿಸಿನ್ರಿ.
ನಮ್ಮ ಅತ್ತೆ ಅಕ್ಕಿ ಹಾಕಿದಾರೆ ನೋಡ್ರಿ. ಈಗ ಟೈಮ್ 2 ಆತು ನೋಡ್ರಿ.
ಏನು ಹೂರ್ಣ ಅರಿದೈತೆ ನೋಡ್ರಿ.
2 ಗಂಟೆ ಆಗೈತೆ ರೀ. ನಾನು ಹೋಳ್ಗೆ ಮಾಡ್ಬೇಕಂತಂದು ರೆಡಿ ಮಾಡ್ಕೊಂಡನ್ರಿ. ನಾನು ಬ್ಯಾಜಿ ಇರ್ಬೋದು ರೀ, ಅಳ್ದಿಲ್ಲ ರೀ, ಹಂಗೆ ಹಾಕಿದೆ ನೋಡ್ರಿ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ನಮ್ಮ ಜಾತ್ರೆಗೆ ರೀ, ಗೋಕಾಕ್ ಜಾತ್ರೆಗೆ ಎಲ್ಲರೂ ರೀ. ನೋಡಿ ಫ್ರೆಂಡ್ಸ್, ಹೋಳ್ಗೆ ಮಾಡತ್ತೇನೆ ರೀ. ಇನ್ನೂ ಎಷ್ಟು ಹೂರ್ಣ ಐತೆ ನೋಡ್ರಿ. ಈಗ ಇವನ್ನ ಇಷ್ಟು ಹೋಳ್ಗೆ ಮಾಡಿದ್ನಿ ರೀ. ಇವ ನೈವೇದ್ಯಕ್ಕೆ ನೋಡ್ರಿ. ಹೋಳ್ಗೆ ಮಸ್ತ್ ಬರತ್ತಾವ್ರಿ. ನಮ್ಮ ಮನ್ಯಾನವ್ರ ಅವ್ರು ಸ್ವಲ್ಪ ಅರ್ದು ಕೊಟ್ಟಾರ್ರಿ. ಟೈಮ್ ಈಗ 3 ಗಂಟೆ ಆಗೈತೆ ನೋಡ್ರಿ. 3:15 ಅದು ಆಗೈತೆ ರೀ. ಸಾನ್ವಿ ಈಗ 3 ಗಂಟೆಗೆ ಬಿಸಿ ಬಿಸಿ ಹೋಳ್ಗೆ ತಿನ್ನತ್ತಾಳ ನೋಡ್ರಿ. ನೈವೇದ್ಯದ ಅದಕ್ಕೂ ಬೇಕನ್ನಂತಲೇ ಆಕೆಗೆ ಹೋಳ್ಗೆ ಮಾಡಿ ಕೊಟ್ಟನ್ರಿ, ತಿನ್ನತ್ತಾಳ ರೀ. ಯಾಕ ಗಿಡಿ? ನಾವೀಗ ದೇವಿ ಗುಡಿ ತುಂಬಕ್ಕೆ ಹೊಂಟೇವ್ ನೋಡ್ರಿ. ಬರ್ರಿ ಹೋಗಿ ಬರೋಣ ಅಂತ. ಕುಡಿಯಾಕ ಮಾರಿ ತಗೊಳೋ ಹಾಕೋಬೇಕು.
ನಮ್ಮ ಗೋಕಾಕ್ದಾಗ ರೀ 9 ದಿನ ಜಾತ್ರೆ ಇರ್ತೈತೆ ರೀ. 9 ದಿನ 30 ತಾರೀಕಿಂದ 8 ತಾರೀಕು ತನಕ ಜಾತ್ರೆ ಐತೆ ನೋಡ್ರಿ. 8 ದಿನದಾಗ ರೀ ನಾವು ಮಂಗಳವಾರ ದೇವ್ರಿಗೆ ನೈವೇದ್ಯ ಕೊಟ್ಟು ಉಡಿ ತುಂಬಬೇಕಿತ್ತು ರೀ. ಮತ್ತು ಶನಿವಾರ ರೀ, ಮತ್ತು ಹೊಳ್ಳಿ ಮಂಗಳವಾರ ರೀ, ಮತ್ತು ಕಳಸ ಇಳಿಸೋ ದಿನ ಹಿಂಗೆ ನಿವಾದಿ ಕೊಡೋದು ಇರ್ತೈತೆ ರೀ. ಸುತ್ತು ದೇವ್ರಿಗೆ ನೋಡ್ರಿ, ಗೋಕಾಕ್ದಾಗ ಎಷ್ಟು ಗುಡಿಗಳದಾವ, ಒಟ್ಟು ದೇವರಿಗೆಲ್ಲ ನಿವಾದಿ ಕೊಟ್ಟು ಉಡಿ ತುಂಬೋದು ಇರ್ತೈತೆ ರೀ. ನಮ್ಮ ಕಡೆ ಹಿಟ್ಟಕ್ಕಿನೂ ಕೊಡೋದು ಅಂತ ಹೇಳಿ ಹಿಟ್ಟಕ್ಕಿನೂ ಕೊಟ್ಟಾರ ರೀ. ನಾನು ಹಿಟ್ಟಕ್ಕಿನೂ ಕೊಟ್ಟನ್ರಿ. ನಾವು ಅಡ್ಗೆನೂ ಮಾಡ್ಕೊಂಡಿನಿ ನೋಡ್ರಿ. ಬೆಳತಂತನ ಅಡ್ಗೆ ಮಾಡ್ಕೊಂಡು ಬೆಳಿಗ್ಗೆ 6 ಗಂಟೆ ಆಗಿತ್ತು ರೀ ಬಂದಿದ್ದು ರೀ. ಭಯಂಕರ ನಂಬರ್ ಇತ್ತು ನೋಡ್ರಿ ದೇವ್ರಿಗೆ ರೀ.
ನಂಬರ್ ಹಚ್ಚಿದ್ರಿ. ಅಂತೂ ಇಂತೂ ರೀ ನಂಬರ್ ಏನು ಹಚ್ಚಲಿಲ್ಲ ನೋಡ್ರಿ ನಾವು. ಅಣ್ಣ ಕರ್ಕೊಂಡು ಹೋದ್ರಿ ನಮ್ಮನ್ನ. ಹಂಗೆ ದೇವ್ರ ದರ್ಶನ ಮಾಡಿರಿ ಮತ್ತು ಉಡಿ ತುಂಬಿ ನೈವೇದ್ಯ ಕೊಟ್ಟು ಬಂದು ನೋಡ್ರಿ. ಕೊಟ್ಟ ಇಲ್ಲ ಕೆಳಗೆ ಅಲ್ಲೇ ರೀ ಹೊಳಿ ಐತೆ ನೋಡ್ರಿ. ಹೊಳಿ ಪೂಜೆ ಮಾಡ್ಬೇಕಂತಂದ್ರಿ ಪೂಜೆಗೆ ಬಂದಿದ್ರು. ಹೊಳಿ ಪೂಜೆ ಮಾಡಿ ಇಲ್ಲಿ ಹನುಮಪ್ಪನ ಗುಡಿ ಐತೆ ನೋಡ್ರಿ. ಹನುಮಪ್ಪನ ಗುಡಿಯಾಗ ಅಲ್ಲಿ ಉಡಿ ತುಂಬಿ ಮತ್ತು ನೈವೇದ್ಯ ಕೊಡಾತಿದ್ವು ನೋಡ್ರಿ ಸುತ್ತು ದೇವ್ರಿಗೆಲ್ಲ ರೀ. ಸುತ್ತು ದೇವ್ರಿಗೆಲ್ಲ ಉಡಿ ಕೊಟ್ಟು ಹೋಗ್ಬೇಕಂದ್ರೆ 12 1 ಗಂಟೆ ಆಯ್ತು ನೋಡ್ರಿ. ಬೆಳಿಗ್ಗೆ 6 ಗಂಟೆಗೆ ಮನೆ ಬಿಟ್ಟಾರ್ರಿ.
ಈಕಿ ನಮ್ಮ ಸಿಸ್ಟರ್ ರೀ, ಈಕಿ ನನ್ನ ಹೆಂಡ್ತಿ ರೀ, ಈಕಿ ನಮ್ಮ ಅಕ್ಕ.
ನೋಡಿ ಹೆಂಗ್ ಮಾಡ್ತಾಳ ನೋಡು.
ಅಲ್ಲಿ ಹೊಳಿ ದಂಡಿ ರೀ ಶಂಕರಲಿಂಗ ಗುಡಿ ಐತೆ ನೋಡ್ರಿ. ಅಲ್ಲಿ ಗುಡಿಗೆ ನೈವೇದ್ಯ ಕೊಡಾಕ ಹೋಗಿದ್ದೇವೆ ರೀ. ನಾ ಅಕ್ಕ ಅಂದ್ರಿ ಅಣ್ಣನ ಮದುವೆ ಇಲ್ಲೇ ಆಗೈತೆ ನೋಡ್ರಿ. ಇದ ಗುಡಿ ಒಳಗೆ ಮದುವೆ ಆಗೈತೆ ನೋಡ್ರಿ ಅವ್ರದ. ಗುಡಿ ಮಸ್ತ್ ಐತೆ ನೋಡ್ರಿ, ಹಳಿ ಕಾಲದ ಗುಡಿ ಐತ್ರಿ. ಗುಡಿ ಚಲೋ ಐತ್ರಿ, ಶಿವನ ಗುಡಿ ರೀ. ನಾವು ಅಲ್ಲಿ ಕೊಟ್ಟ ನೈವೇದ್ಯ ಕೊಟ್ಟು ಹೊಂಟಿದ್ದು ನೋಡ್ರಿ.
ನೋಡಾಕ.
ದಾನಮ್ಮನ ಗುಡಿಯಾಗ ನೋಡ್ರಿ ಭಯಂಕರ ರಶ್ ಇತ್ತು ನೋಡ್ರಿ. ನಂಬರ್ ಹಚ್ಚಿದ್ದು ರೀ. ನಂಬರ್ ಹಚ್ಚಿ ನೈವೇದ್ಯ ಕೊಟ್ಟು ಉಡಿ ತುಂಬಾತಿದ್ವಿ ನೋಡ್ರಿ. ಎಲ್ಲಿ ರೀ ಎಲ್ಲ ಗುಡಿಗಳ್ದಾಗ ನೋಡ್ರಿ ಗೋಕಾಕ್ದಾಗ ಸಿಕ್ಕಾಪಟ್ಟೆ ರಶ್ ಐತೆ ನೋಡ್ರಿ. ಸುತ್ತು ದೇವ್ರಿಗೆಲ್ಲ ನಿವಾದಿ ಕೊಡ್ಬೇಕಂತಂದ್ರೆ ಈಗ ನಮ್ಮ ಕಡೆ ಬುತ್ತಿ ಕಟ್ಕೊಂಡು ನೋಡ್ರಿ, ಬುತ್ತಿ ತೊಗೊಂಡು ಬರ್ತಾರೆ ಉಡಿ ತುಂಬ ಸಾಮಾನು ನೈವೇದ್ಯ ಎಲ್ಲ ತೊಗೊಂಡು ನೋಡ್ರಿ. ಸುತ್ತು ದೇವ್ರಿಗೆಲ್ಲ ಗೋಕಾಕ್ದಾಗ ಎಷ್ಟು ಗುಡಿ ಅದಾವ ಅಷ್ಟು ಗುಡಿಗೆಲ್ಲ ನಿವಾದಿ ಕೊಡ್ಬೇಕು ನೋಡ್ರಿ. ನಿವಾದಿ ಕೊಟ್ಟು ಉಡಿ ತುಂಬಬೇಕ್ರಿ. ನಾನು ಡಬ್ಬಿ ಒಳಗೆ ತೊಗೊಂಡು ಬಂದಿದ್ದೀನಿ ನೋಡ್ರಿ. ನಾನು 4ನೇ ಡಬ್ಬಿ ಒಳಗೆ ತೊಗೊಂಡು ಬಂದಿದ್ದೀನಿ ರೀ. ಇದ ತಳದವನ ಗುಡಿ ನೋಡ್ರಿ, ಗೋಕಾಕ ತಳದವನ ಗುಡಿ ರೀ. ಇಲ್ಲೂ ಭಯಂಕರ ನಂಬರ್ ಇತ್ತು ರೀ. ನಂಬರ್ ಹಚ್ಚಿ ಇಲ್ಲಿ ದೇವ್ರ ದರ್ಶನ ಮಾಡಿ ಉಡಿ ತುಂಬಿ ಮತ್ತು ನೈವೇದ್ಯ ಕೊಟ್ಟ ಹೊಂಟಿದ್ವಿ ನೋಡ್ರಿ.
ಅದು ನಮ್ಗ.
ಅಲ್ಲಿಂದ ಲಕ್ಷ್ಮೀ ದೇವ್ರಿಗೆ ಕೊಟ್ರಿ. ಇಲ್ಲಿ ಎಲ್ಲಮ್ಮನ ಗುಡಿ ನೋಡ್ರಿ, ಗೋಕಾಕ್ದಾಗ ಎಲ್ಲಮ್ಮನ ಗುಡಿ ರೀ. ಬಂದು ನೋಡ್ರಿ. ಮಂಗಳವಾರ ದಿನ ಮಧ್ಯಾಹ್ನದಿಂದ ಪೌಣೆ ಬರಕ್ಕೆ ಚಾಲೂ ಮಾಡ್ಯಾರ ನೋಡ್ರಿ. ಅದ ಊಟ ಮಾಡಿ ನಾವು ಕುಂತಿದ್ದೀವಿ ರೀ.
ಬನ್ನಿ ಒಳಕ ಶುರುವಾಗೈತಿ.
ಸಂಜೆಗಡೆ ನೋಡ್ರಿ, ಅಕ್ಕ ರೀ, ಮಗಳು ರೀ ಮತ್ತು ತಂಗಿಗಳ ಬಂದಿದ್ರು ನೋಡ್ರಿ.
ಅಡ್ಗೆ ಹೋಳಿಗೆ ಅದು ಐತೆ. ಹ್ಞೂ, ಚಾಲೂ ಮಾಡಿ ನಮ್ಮ ಕಾಕು ಅಂತಿರ್ತಾಳೆ. ಏ ಚಾಸ್ಮಾ, ಹಾಯ್ ಮಾಡ್ಯವ, ಹಾಯ್ ಮಾಡಕ್ಕ ಅದ್ವಿಕಾ, ಹಾಯ್ ಹಾಯ್.
ಅದ್ವಿಕ ಸಣ್ಣ ಹುಡುಗಿ ಪಾಪ.
ಏನು ಇದನ್ನೆಲ್ಲ ಇದೇನೋ 5 ವರ್ಷಕ್ಕೊಮ್ಮೆ ಹಿಂಗ ಏನ್ರಿ?
ಹಾಂ.
ಇದು 9 ದಿನ ಹಿಂಗೆ ಬೈತಿರೋದು.
9 ದಿನ ರೀ. 8 ತಾರೀಕು ಬರಕ್ಕೆ ರೀ.
ಹಾಂ ರೀ.
8 ತಾರೀಕು ಬರಕ್ಕೆ ರೀ. ಇಲ್ಲಿ ಹೊನ್ನಾಟ ಆಡ್ತಾರೆ ರೀ.
ಹ್ಞೂ.
ಆ ದಿವಸ ತಿಂದು ಹೋಗ್ತಾರೆ ದೇವ್ರು.
ಇದೇ ನವಗ್ರಹ ನೋಡೋದಿಪ್ಪು. ದೊಡ್ಡ ಸೋಕಿನ ನೋಡ ಸಾಯಿನಿ. ಯೋ ಬಾ, ಎತ್ತಿ ಹೊಂಟಿದಾರಿ ಅಂತ. ಬರ್ರಿ. ನೀ ತಕೋರಿ ಇಬ್ರು, ಬಿಡ್ರಿ ಆಕೆನ. ಏನು?
ಎಲ್ಲರೂ ಮಂಗಳವಾರ ರಾತ್ರಿನ ಲಕ್ಷ್ಮೀ ದೇವ್ರ ಗುಡಿ ನೋಡ್ರಿ. ನೀವು ಆಗಲೇ ಏನು ನೋಡಿದಿರಲ್ಲ, ಇವ ನಮ್ಮ ಅಕ್ಕನ ಮಗ ನೋಡ್ರಿ. ರಾತ್ರಿನ ದೇವ್ರಿಗೆ ಹೋಗಿ ಬಂದ್ವಿ ನೋಡ್ರಿ ನಾವು. ಬೆಳಿಗ್ಗೆ ಅಂದ್ರೆ ಹೊನ್ನಾಟ ಇರ್ತೈತೆ ರೀ. ಅವತ್ತು ರಾತ್ರಿ 1 ಗಂಟೆಗೆ ಅಂದ್ರೆ ಹೊನ್ನಾಟ ಚಾಲು ಆಗ್ತೈತಿ ನೋಡ್ರಿ.
ತೋರ್ಸೋ ನಮ್ಮ ಕಾಕು ಅಂತ.
ಮತ್ತು ವಾಪಸ್ ನಾವು ಮನೆಗೆ ಹೊಂಟೇವಿ ನೋಡ್ರಿ.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಫೋಟೋಗಳು ಹೆಂಗೆ ಬಂದಾವ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಕಡೆಯಿಂದ ಸಾಧ್ಯ ಆದಟ್ಟು ರೀ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಹೊನ್ನಾಟದ ನೋಡ್ರಿ, ಲೈವ್ ವಿಡಿಯೋ ಐತ್ರಿ, ಚಾನಲ್ದಾಗ ಹೋಗಿ ಚೆಕ್ ಮಾಡಿರಿ. ಯಾರು ನೋಡಿಲ್ಲ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತಾನೆ ರೀ.